ಪಿಎಂ ಸೇವಾ ಯೂಟ್ಯೂಬ್ ಚಾನೆಲ್ಗೆ. ಇವತ್ತು ನಾವು ಚರ್ಚಿಸೋ ವಿಷಯ ಬಹಳ ಮುಖ್ಯವಾದದ್ದು. ಇತ್ತೀಚೆಗೆ ಸರ್ಕಾರ ಒಂದು ಮಹತ್ವದ ಆದೇಶ ಹೊರಡಿಸಿದೆ. ಇದರ ಪ್ರಕಾರ ಮುಂದೆ ಪೊಲೀಸರು ಸಿವಿಲ್ ವ್ಯಾಜ್ಯಗಳು, ಭೂ ವಿವಾದಗಳು ಅಥವಾ ಆಸ್ತಿ ಮಾಲೀಕತ್ವಕ್ಕೆ ಸಂಬಂಧಿಸಿದ ಯಾವುದೇ ಪ್ರಕರಣಗಳಲ್ಲಿ ಮಧ್ಯಪ್ರವೇಶ ಮಾಡುವಂತಿಲ್ಲ. ಇದರಿಂದ ಏನ್ ಬದಲಾವಣೆ ಆಗುತ್ತದೆ, ಮೊದಲು ನಾವು ನೋಡೋಣ. ಹಿಂದೆ ಅನೇಕ ಬಾರಿ ಯಾರಾದರೂ ತಮ್ಮ ಆಸ್ತಿ ವಿವಾದ ಅಥವಾ ಬಾಡಿಗೆದಾರ ಮತ್ತು ಮನೆ ಮಾಲೀಕರ ನಡುವೆ ಜಗಳ ಇದ್ದಾಗ ಪೊಲೀಸರು ಮಧ್ಯಪ್ರವೇಶ ಮಾಡುತ್ತಿದ್ದರು. ಕೆಲವೊಮ್ಮೆ ಇದು ಸಾಮಾನ್ಯ ಜನರ ಮೇಲೆ ಒತ್ತಡ ಸೃಷ್ಟಿಸುತ್ತಿತ್ತು. ಆದರೆ ಈಗ ಸರ್ಕಾರ ಸ್ಪಷ್ಟವಾಗಿ ಹೇಳಿದೆ, ಇಂತಹ ಸಿವಿಲ್ ವ್ಯಾಜ್ಯಗಳಲ್ಲಿ ಪೊಲೀಸರ ಪಾತ್ರವಿಲ್ಲ. ಉದಾಹರಣೆಗೆ, ಒಬ್ಬರು ಒಪ್ಪಂದವನ್ನು ಉಲ್ಲಂಘಿಸಿದರೆ ಅಥವಾ ಯಾರಾದರೂ ಬಾಡಿಗೆದಾರರು ಮತ್ತು ಮನೆ ಮಾಲೀಕರ ನಡುವೆ ವಿವಾದ ಉಂಟಾದರೆ ಇಂತಹ ಪ್ರಕರಣಗಳು ಸಿವಿಲ್ court ವಿಚಾರಣೆಗಷ್ಟೇ ಒಳಪಟ್ಟಿರುತ್ತವೆ. ಪೊಲೀಸರು ಇದರಲ್ಲೇನೂ ಹೇಳಬಾರದು, ತಲೆ ಹಾಕಬಾರದು. ಮತ್ತಷ್ಟು ಮುಖ್ಯವಾದ ಅಂಶವೆಂದರೆ ಪ್ರಾಪರ್ಟಿ ಮಾಲೀಕತ್ವದ ವಿವಾದಗಳು. ಯಾರಾದರೂ ಜಮೀನು ಅಥವಾ ಮನೆ ಮಾಲೀಕತ್ವದ ವಿಚಾರದಲ್ಲಿ ಗೊಂದಲ ಸೃಷ್ಟಿಸಿದರೆ ಈ ಪ್ರಕರಣವನ್ನು court ಮಾತ್ರ ನೋಡುತ್ತದೆ, ಪೊಲೀಸರು ಅಲ್ಲ. ಹಿಂದಿನ ದಿನಗಳಲ್ಲಿ ಇಂಥ ಪ್ರಕರಣಗಳಲ್ಲಿ ಪೊಲೀಸರ ಹಸ್ತಕ್ಷೇಪದಿಂದ ಜನರು ತೊಂದರೆ ಅನುಭವಿಸಿದ್ದರೆ, ಈಗ ಸರ್ಕಾರ ಈ ಕ್ರಮದ ಮೂಲಕ ಜನರಿಗೆ ನಿರಾಳತೆ ನೀಡುತ್ತಿದೆ. ಇದೇ ಅಲ್ಲದೆ ಪೂಜಾ ಹಕ್ಕುಗಳು ಮತ್ತು ಧಾರ್ಮಿಕ ಸ್ಥಳಗಳ ನಿರ್ವಹಣೆಗೆ ಸಂಬಂಧಿಸಿದ ವಿವಾದಗಳು, ಇವುಗಳಲ್ಲಿ ಕೂಡ ಪೊಲೀಸರು ತಲೆ ಹಾಕಬಾರದು. ಏಕೆಂದರೆ ಇಂಥ ಪ್ರಕರಣಗಳು ಸಂಪೂರ್ಣವಾಗಿ ಸಿವಿಲ್ ಸ್ವರೂಪದ್ದಾಗಿವೆ. ಮತ್ತೊಂದು ಪ್ರಮುಖ ವಿಷಯವೇ ವಾಣಿಜ್ಯ ಮತ್ತು ವ್ಯಾಪಾರ ಚಟುವಟಿಕೆಗಳ ವಿವಾದಗಳು. ಇವುಗಳೂ ಸಹ ಸಿವಿಲ್ ಪ್ರಕರಣಗಳಲ್ಲೇ ಬರುವುದರಿಂದ ಪೊಲೀಸರ ಹಸ್ತಕ್ಷೇಪವನ್ನು ಸಂಪೂರ್ಣವಾಗಿ ನಿಲ್ಲಿಸಲಾಗಿದೆ. ಈ ಆದೇಶವು ಸುಪ್ರೀಂ court ತೀರ್ಪಿನ ಆಧಾರದ ಮೇಲೆ ಸರ್ಕಾರ ಹೊರಡಿಸಿದೆ. ಅಂದರೆ ಇದೊಂದು ಸರಳ ನಿಯಮ ಅಲ್ಲ, ಇದು ಕಾನೂನುಬದ್ಧವಾಗಿ ಜಾರಿಗೆ ಬರುತ್ತಿರುವ ಬದಲಾವಣೆ.
ಸಿವಿಲ್ ಸ್ವರೂಪದ ಪ್ರಕರಣದಲ್ಲಿ ಪೊಲೀಸರ ಸಹಾಯಕ್ಕೆ ಹೋಗಿದ್ದರೆ ಪೊಲೀಸರು ಸ್ಪಷ್ಟವಾಗಿ ನಾವು ಏನೂ ಮಾಡಲಾಗುವುದಿಲ್ಲ ಎಂದು ಹೇಳುತ್ತಾರೆ. ಇದರ ಹಿಂದಿನ ಉದ್ದೇಶ ಏನು? ಸರಳವಾಗಿ ಹೇಳುವುದಾದರೆ, ಪೊಲೀಸರ ಅಧಿಕಾರವನ್ನು ದುರುಪಯೋಗಪಡಿಸಬಾರದು, ಸಾಮಾನ್ಯ ಜನರ ಮೇಲೆ ಒತ್ತಡ ಹಾಕಬಾರದು ಮತ್ತು ಸಿವಿಲ್ ಕೇಸುಗಳನ್ನು court ಮೂಲಕವೇ ಪರಿಹರಿಸಬೇಕು. ಇದರಿಂದ ಜನರಿಗೆ ನ್ಯಾಯ ದೊರೆಯುವಲ್ಲಿ ಪಾರದರ್ಶಕತೆ ಬರುತ್ತದೆ. ಸ್ನೇಹಿತರೆ, ಈ ಸುದ್ದಿ ಕೇಳಿ ನಿಮಗೆ ಹೇಗಿದೆ? ಇನ್ನು ಮುಂದೆ ನಿಮ್ಮ ಭೂವಿವಾದ, ಬಾಡಿಗೆದಾರರ ಸಮಸ್ಯೆ ಅಥವಾ ಆಸ್ತಿ ಸಂಬಂಧಿತ ಕೇಸು ಬಂದರೆ ನೀವು ನೇರವಾಗಿ ಕೋರ್ಟ್ಗೆ ಹೋಗಬೇಕು. ಪೊಲೀಸರು ಇಂತಹ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡುವುದಿಲ್ಲ. ಮೊದಲನೆಯದಾಗಿ, ಸಾಮಾನ್ಯ ಜನರ ಹಕ್ಕುಗಳನ್ನು ರಕ್ಷಿಸುವುದು ಈ ನಿಯಮದ ಮುಖ್ಯ ಉದ್ದೇಶ. ಹಳೆಯ ದಿನಗಳಲ್ಲಿ ಅನೇಕರು ತಮ್ಮ ಜಮೀನು, ಮನೆ, ಬಾಡಿಗೆ ಅಥವಾ ಆಸ್ತಿ ಸಮಸ್ಯೆಗಳಲ್ಲಿ ಪೊಲೀಸರ ಸಹಾಯಕ್ಕೆ ಹೋಗುತ್ತಿದ್ದರು. ಕೆಲವೊಮ್ಮೆ ಪೊಲೀಸರು ಅಧಿಕಾರದ ಹೆಸರಿನಲ್ಲಿ ಜನರನ್ನು ಹೆದರಿಸುತ್ತಿದ್ದರು, ಒತ್ತಡ ಹಾಕುತ್ತಿದ್ದರು. ಇದರ ಪರಿಣಾಮವಾಗಿ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯುವ ಮೊದಲು ಜನರು ಅನ್ಯಾಯ ಅನುಭವಿಸುತ್ತಿದ್ದರು. ಆದರೆ ಈಗ ಹೊಸ ಆದೇಶದಿಂದಾಗಿ ಇಂತಹ ದುರುಪಯೋಗಕ್ಕೆ ಕಡಿವಾಣ ಹಾಕಲಾಗಿದೆ.
ಮತ್ತೊಂದು ಪ್ರಮುಖ ಅಂಶವೆಂದರೆ ಪೊಲೀಸರ ನೈಜ ಕರ್ತವ್ಯಗಳ ಮೇಲೆ ಗಮನ. ಅಂದರೆ ಪೊಲೀಸರು ಕ್ರಿಮಿನಲ್ ಕೇಸುಗಳು, ಕಳ್ಳತನ, ಹಿಂಸಾಚಾರ, ಮಹಿಳಾ ಸುರಕ್ಷತೆ, ಸಮಾಜದಲ್ಲಿ ಶಾಂತಿ ಕಾಪಾಡುವುದು, ಇವುಗಳ ಮೇಲೆ ಕೇಂದ್ರೀಕರಿಸಬೇಕು. ಸಿವಿಲ್ ಸ್ವರೂಪದ ಪ್ರಕರಣಗಳಲ್ಲಿ ಕಾಲ ವ್ಯಯ ಮಾಡುವ ಬದಲು ನಿಜವಾದ ಅಪರಾಧಿಗಳನ್ನು ಹಿಡಿಯಲು ಗಮನ ಕೊಡಬೇಕು. ಈ ಆದೇಶದಿಂದ ಆ ಕೆಲಸ ಸುಲಭವಾಗುತ್ತದೆ. ಇನ್ನೊಂದು ಲಾಭವೆಂದರೆ court ವ್ಯವಸ್ಥೆಗೆ ಗೌರವ. ಏಕೆಂದರೆ ಸಿವಿಲ್ ವ್ಯಾಜ್ಯಗಳು ಕಾನೂನಿನ ಪ್ರಕಾರ ನ್ಯಾಯಾಲಯದಲ್ಲೇ ಪರಿಹಾರವಾಗಬೇಕು. ಪೊಲೀಸರು ತಲೆ ಹಾಕುವುದರಿಂದ ಕೆಲವೊಮ್ಮೆ court ತೀರ್ಪುಗಳ ಮೇಲೆ ಪರಿಣಾಮ.
ಜಮೀನು ಮಾಲೀಕತ್ವ, ಸ್ವಾಧೀನ ಸಮಸ್ಯೆಗಳು court ಮಾತ್ರ ನಿರ್ಧರಿಸುತ್ತದೆ. ಧಾರ್ಮಿಕ ಸ್ಥಳಗಳ ನಿರ್ವಹಣೆ, ಪೂಜಾ ಹಕ್ಕುಗಳು ಸಿವಿಲ್ court ವಿಚಾರಣೆಗಷ್ಟೇ ಒಳಪಟ್ಟಿರುತ್ತವೆ. ವಾಣಿಜ್ಯ ಮತ್ತು ವ್ಯಾಪಾರ ವ್ಯಾಜ್ಯಗಳು, ಇವು ಕೂಡ court ಮೂಲಕವೇ ಬಗೆಹರಿಯಬೇಕು. ಇದರ ಅರ್ಥ ಏನಂದ್ರೆ, ಜನರು ತಮ್ಮ ಹಕ್ಕಿಗಾಗಿ ಕೋರ್ಟ್ಗೆ ಹೋಗಬೇಕಾದ ಪರಿಸ್ಥಿತಿ ಬರುತ್ತದೆ. ಇದರಿಂದ ಕಾನೂನು ವ್ಯವಸ್ಥೆಗೆ ಗೌರವ ಹೆಚ್ಚುತ್ತದೆ ಮತ್ತು ಜನರು ಪೊಲೀಸರ ಮೇಲೆ ಅವಲಂಬಿಸದೆ ನೇರವಾಗಿ ನ್ಯಾಯ ಪಡೆಯಲು ಸಾಧ್ಯವಾಗುತ್ತದೆ.
ಗೂಗಲ್ನಲ್ಲಿ ಐವತ್ತು.